ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ದುಬಾರೆ ಫಾರೆಸ್ಟ್ಗೆ ಆಗಮಿಸಿದ್ದೀವಿ. ನೋಡಿ, ಸುತ್ತ ವೃತ್ತಾಕಾರದಲ್ಲಿ ಇಲ್ಲಿ ಏನೋ ಒಂದು ಆನೆಗಳಿಗೆ ಅಂತ ಒಂದು ಸುಸಜ್ಜಿತವಾದ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಆನೆಗಳ ಮನಸ್ಸು ಮಾಡಿದ್ರೆ ಏನು ಇಲ್ಲಿ ಕಟ್ಟಿರ್ತಕ್ಕಂಥ ಒಂದು ಗೇಟ್ ಏನಿದೆ ಧೂಳಿಪಟ ಮಾಡಿಬಿಡ್ತವೆ. ನೋಡಿ, ವೃತ್ತಾಕಾರದಲ್ಲಿ ಕಟ್ಟಿದ್ದಾರೆ. ಸೊ ಇವೆಲ್ಲ ಸಾಕಿರೋ ಆನೆ, ಪಳಗಿಸಿರೋ ಆನೆಗಳು. ಸೊ ಏನು ಮಾಡಲ್ಲ. ನೋಡಿ, ಆನೆಯ ದಂತ ಏನು ಕಲರ್ ಇದೆ ನೋಡಿ, ವೈಟ್ಗಿದೆ, ತುಂಬ ವೈಟ್ ಕಲರ್, ಒಳ್ಳೆ ಪೇಂಟ್ ಮಾಡ್ದಂಗಿದೆ ಆನೆ ದಂತ. ನೋಡಿ, ಎಲ್ಲ ಸಾಕಿರೋ ಆನೆಗಳು. ಸೊ ಜನಗಳು ಈ ಥರ ಏನಾತ್ರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಆನೆಗಳಿಗೆ ಕೊಡ್ತಾರೆ. ಸೊ ಇಲ್ಲಿ ಅರಣ್ಯ ಇಲಾಖೆಯವರಿದ್ದಾರೆ. ಸೊ ಅವರ ಒಂದು ಸಹಕಾರದಿಂದ ಪ್ರವಾಸಿಗರಿಗೆ ಒಂದು ಒಳ್ಳೆಯ ಒಂದು ಒಳ್ಳೆಯ ಮನರಂಜನೆ ದೊರಕ್ತಾ ಇದೆ. ದುಬಾರೆ ಫಾರೆಸ್ಟ್ ಬಂಧುಗಳಿದು. ನೋಡಿ, ಸುತ್ತ ಆನೆಗಳಿವೆ. ಸೊ ಎಲ್ಲ ಪ್ರವಾಸಿಗರು ಈ ಆನೆ ಹತ್ರನೇ ಇದ್ದಾರೆ. ಸೊ ಆ ಭಾಗವಾಗಿ ಹೋಗೋಣ ಬನ್ನಿ.
நீங்க நில்லுங்க, நீங்க ரெண்டு பேரும் நில்லுங்க. ஆமா, வா வா வா.
போட்டோ எடுப்போம். ஒரே குச்சி. ஏய் சீக்கிரம் வா.
ಸೊ ಆನೆಗೆ ಮದ ಬಂದಾಗ ನೋಡಿ ಹೆಂಗಾಡುತ್ತೆ.
ನೋಡಿ, ಮದ ಬಂದಿರೋ ಆನೆ, ಅದನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಚಿಕ್ಕ ಆನೆ. ಸೊ ಈ ಕಡೆನೇ ಕರ್ಕೊಂಬತ್ತಾರಲ್ಲಪ್ಪ.
உங்க போன் யாராவது தாங்க இப்போ.
ದುಬಾರೆ ಫಾರೆಸ್ಟ್ ಬಂಧುಗಳೇ. ಸೊ ಕುಶಾಲನಗರದಿಂದ ಸುಮಾರು ಒಂದು ಹದಿನಾಲ್ಕು ಕಿಲೋಮೀಟರ್ ಅಂತರ ಇದೆ. ಸೊ ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ, ತಾವು ಸಹ ಆಗಮಿಸಿ. ಆನೆಯ ವೀಕ್ಷಣೆಗಳು ಬಹಳ ಹತ್ತಿರದಲ್ಲಿ ಬಹಳ ಸುಂದರವಾದ ವೀಕ್ಷಣೆಗಳು ಬೇಕಿದ್ದಲ್ಲಿ ಈ ಒಂದು ದುಬಾರೆ ಫಾರೆಸ್ಟ್ಗೆ ಭೇಟಿಯನ್ನು ನೀಡಿ. ಸೊ ಏನು ಎಂಟ್ರೆನ್ಸ್ ಫೀಸ್ ಬಂದು ನೂರು ರೂಪಾಯಿ ಇದೆ. ಹಾಗೆ ಬೆಳಗಿನ ಸಮಯ ಆನೆಗಳನ್ನ ಸ್ನಾನ ಮಾಡಿಸ್ತಾರಂತೆ. ಆ ಒಂದು ವೀಕ್ಷಣೆ ಪಡಿಬೇಕಿದ್ದಲ್ಲಿ ಇನ್ನೂರೈವತ್ತು ರು ಹಣವನ್ನು ಪಾವತಿ ಮಾಡಬೇಕಾಗತ್ತೆ. ಸೊ ನೂರು ರೂಪಾಯಿ ಕೊಟ್ಟರೆ ಏನು ವೇಸ್ಟ್ ಇಲ್ಲ. ಯಾಕೆಂತಂದರೆ ಒಳಗಡೆ ಬಂದರೆ ಆನೆಗಳನ್ನ ಬಹಳ ಹತ್ತಿರದಲ್ಲಿ ವೀಕ್ಷಣೆ ಮಾಡ್ಬೋದು. ಹಾಗೆ ಇಲ್ಲಿ ಒಂದಷ್ಟು ಪ್ರಾಣಿಗಳ ಜೊತೆ ಹೆಚ್ಚಿನ ಸಮಯವನ್ನು ಕಳೆಯಬಹುದು. ಸೊ ಇದಿಷ್ಟು ಹೇಳೋದಕ್ಕೆ ಇಚ್ಛಿಸ್ತೀನಿ. ದುಬಾರೆ ಫಾರೆಸ್ಟ್ ಒಮ್ಮೆ ಭೇಟಿ ನೀಡಿ. ವಾವ್, ಏನು ಬ್ಯೂಟಿಫುಲ್ಲಾಗಿ ಹತ್ಕೊಂಬಿಟ್ಟ, ಪುಣ್ಯ ಮಾಡಿದೆ ಕಣ್ಲ ನೀನು. ಬಾ ನೋಡಿ, ಮೇಲೆ ಹತ್ತು ಕೂತ್ಕೊಂಡ. ಆನೆಗಳು ಒಂಥರ ಮಗು ಇದ್ದಂಗೆ, ಅವೇನಾದ್ರೂ ರೊಚ್ಚಿಗೆದ್ರೆ ಬಹಳ ಕ್ರೂರವಾಗುತ್ತೆ. ಸೊ ಅದನ್ನು ಹೊರತುಪಡಿಸ್ರೆ ನೋಡಿ, ಮಗು ಮಗು ಈ ಥರನೇ ನೋಡಿ, ಮಕ್ಕಳ ಥರ ಇವೆ. ನೋಡಿ ಎಷ್ಟು ಆನೆ ಇದೆ ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಈಗ ಒಂದು ಕರ್ಕೊಂಡೋದ್ರೆ ಆರು, ಮತ್ತು ಅಲ್ಲೂ ಇದೆ. ಸುಮಾರು ತುಂಬ ಇದೆ ಆನೆಗಳು, ಎಷ್ಟು ಅಂತ ನನಗೆ ಗೊತ್ತಿಲ್ಲ, ತುಂಬ ಇದೆ, ಅಲ್ಲೆಲ್ಲ ಇದೆ. ಸೊ ಅಲ್ಲಿಗೂ ಸಹ ಭೇಟಿಯನ್ನು ನೀಡ್ತೀನಿ. ಸೊ ದುಬಾರೆ ಫಾರೆಸ್ಟ್ನಲ್ಲಿರ್ತಕ್ಕಂಥ ಆನೆಗಳ ವೀಕ್ಷಣೆಯನ್ನು ತೋರ್ಪಡಿಸಿದ್ದೀನಿ. ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ, ತಾವು ಸಹ ಆಗಮಿಸಿ ಒಂದು ಸುಂದರವಾದ ಪ್ರವಾಸಿ ತಾಣಕ್ಕೆ ಭೇಟಿಯನ್ನು ನೀಡಿ. ಸೊ ನೋಡಿ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲೆಲ್ಲ ತುಂಬ ಆನೆಗಳಿತ್ತು, ಎಲ್ಲನೂ ಹೊಡ್ಕೊಂಡು ಹೊರಟೋದ್ರು. ಎಲ್ಲಿಗೆ ಹೋದ್ರು ಅಂತ ಗೊತ್ತಾಗ್ತಿಲ್ಲ. ಕಾಡು ಒಳಗಡೆ ಹೋಗ್ಬೋದು ಮೇವಿಗೋಸ್ಕರ. ಸ್ವಲ್ಪ ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ಕರ್ಕೊಂಡು ಬರ್ತಾ ಇರ್ತಾರೆ ಈ ರೀತಿ.